ಒಂದು ಹುಡುಗಿ ಚೆನ್ನಾಗಿ ಇದ್ದಾಳೆ ಅಂತಂದ್ರೆ ಎಷ್ಟು ಚೆನ್ನ, ಸಮಾಜಕ್ಕೆ ಎಷ್ಟು ಬೆಳಕಾಗುತ್ತಾಳೆ ಗೊತ್ತಾ? ಗೊತ್ತಲ್ವ ನಮಗೆಲ್ಲ? ಏನ್ರಿ ಎಷ್ಟು ಚೆನ್ನಾಗಿದ್ದಾಳೆ ಆ ಹುಡುಗಿ ಗಂಡನ ಮನೆಯಲ್ಲಿ. ತಾನು ತಾಯಿ ಮನೆಯಲ್ಲಿರುವಾಗ ಒಂದೇ ಒಂದು ಕೆಲಸ ಮಾಡಿದವಳಲ್ಲಿ ಈಗ ಗಂಡನ ಮನೆಗೆ ಹೋದಾಗ ಏನ್ರಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾಳೆ, ಎಷ್ಟು ಅನ್ಯತಿರುವಾಗ ಆ ಹುಡುಗಿ ತಾನು ಸಹಜವಾಗಿ ಸಮಾಜಕ್ಕೆ ಬೆಳಕಿಗೆ ಬಂದಾಯಿತು. ಈ ಲಕ್ಷ್ಮೀದೇವಿಯ ಕಾಲುಂಗುರ ಫಲುಕೆನಲು ಲೋಲಾಕ್ಷಿ ಮೆಲ್ಲನೆ ನಡೆ ತಂದಳು. ಲಕ್ಷ್ಮೀ ಶೋಭಾನ ಓದ್ತೇವೆ, ಕಾಣುತ್ತೆ. ಓದಲಿದ್ರೆ ಓದಲಿಕ್ಕೆ ಶುರು ಮಾಡಿದ್ರೆ ಒಳ್ಳೇದು. ಅದರಲ್ಲಿ ಕೂಡ ಇರುವುದು ದಾಂಪತ್ಯ ಜೀವನದ ಬಗ್ಗೆನೇ, ಮತ್ತೇನಿಲ್ಲ. ಎಲ್ಲರ ಮನೆಯಲ್ಲಿ ಕೂಡ ಸಮಸ್ಯೆ ಇದೇ ಇರುವುದು. ಏನ್ರಿ ಮಗಳು ತಿರುಗಿ ಮನೆಗೆ ಬಂದಿದ್ದಾಳೆ, ಮೊದಲು ಲಗ್ನ ಆಗಿಲ್ಲ ಅಂತ ಅಳ್ತಾ ಇರುವುದು, ಲಗ್ನ ಮಾಡಿ ಕೊಡುವ ದಿವಸನೂ ಕೂಡ ಅಯ್ಯೋ ಹೋಗ್ತಾ ಇದ್ದಾಳೆ ಅಂತ ಅಳುವುದು. 4-5 ವರ್ಷನೋ ನಾಲ್ಕೈದು ವರ್ಷ ಬೇಕಿಲ್ಲ, ಈಗ 4-5 ತಿಂಗಳಾದ್ಮೇಲೆ ಪುನಃ ತಿರುಗಿ ಬಂದಾಗ ಪುನೊಮ್ಮೆ ಅಳುವುದು. ಹಾಗಾದರೆ ಜೀವನ ಪೂರ ಅಳುವುದಂತಲೇ ಆಯ್ತಲ್ಲ. ಅದಕ್ಕೆಂದರೆ ಲಕ್ಷ್ಮೀ ಶೋಭಾನೆ ಅಂತಕ್ಕಂಥ ಇನ್ನೊಂದು ಔಷಧಿ ಇದು. ಅದರಲ್ಲಿ ಏನುಂಟು? ಈ ಲಕ್ಷ್ಮೀ ದೇವಿಯ ಕಾಲುಂಗುರ ಫಲುಕೆನಲು ಇನ್ನೂ ಹೋಗ್ತಾ ಇದ್ದಾಳೆ ರುಕ್ಮಿಣಿ, ಸ್ವಯಂವರಕ್ಕೆ ಹೋಗ್ತಾ ಇದ್ದಾಳೆ, ವಾದಿರಾಜರಂತ ಇದ್ದಾರೆ. ಈ ಲಕ್ಷ್ಮೀ ದೇವಿಯ ಕಾಲುಂಗುರ ಫಲುಕೆನಲು, ಕಾಲುಂಗುರ ಅಂದ್ರೆ ಗೊತ್ತಾ? ಈಗಿನ ಹೆಣ್ಮಕ್ಳಿಗೆ ಗೊತ್ತು. ಈಗಿನ ಹೆಣ್ಮಕ್ಳಿಗೆ ಅಬ್ಬಾ ಏನು ಆ ಆಪರೇಷನ್ಗೆ ಸಿಂಧೂರ್ ಅಂತ ಹೆಸರಿಟ್ಟದ್ದುಂಟಲ್ಲ, ಬಾ 100ಕ್ಕೆ 200 ಸರಿಯಾದ ಹೆಸರದು. ಈಗ ನಮ್ಮ ಎಲ್ಲ ಹೆಣ್ಮಕ್ಳು ಕೂಡ ದಪ್ಪ ದಪ್ಪದ ಸಿಂಧೂರ ಹಾಕಲಿಕ್ಕೆ ಶುರು ಮಾಡಿದ್ದಾರೆ. ಯಾಕೆ ಇನ್ನೂ ಸ್ವಲ್ಪ ಸಿಂಧೂರ ಆಪರೇಷನ್ ಆಗಲಿ ಅಲ್ಲಿ ಅಂತ ಹೇಳಿಕೊಂಡು. ಆದರೆ ಗ್ರಾಚಾರ ಪಾಪಿಗಳೇ ಬಂದು ಮಹಾರಾಯ ಸಾಕು ಯುದ್ಧ ಅಂತ ಬೊಬ್ಬಿಟ್ರು. ಪಾಪಿಗಳು ಅಂದರೆ ಪಾಕಿಗಳು ಅಂದರೆ ಒಂದೇ ಅರ್ಥ, ಪಾಪು ಸಾಕು ಅಂತ ಹೊರಟು. ನಿಮ್ಮ ಟ್ರಂಕ್ ಏನು ಮಾತಾಡಲೇ ಇಲ್ಲ. ಆದರೂ ಮುಂದೆ ಬಂದ, ನಾನೇ ಹೇಳಿದ್ದು ನಾನೇ ಹೇಳಿದ್ದು ಅಂತ ಮುಂದೆ ಬಂದ ಅಲ್ಲೋ. ಹಾಗಾದರೆ ಸಿಂಧೂರಕ್ಕೆ ಎಷ್ಟು ಮಹತ್ವ ಬಂತೋ ಭಾರತದ ಸಿಂಧೂರಕ್ಕೆ ಅಷ್ಟೇ ಮಹತ್ವ ಕಾಲುಂಗುರಕ್ಕೂ ಉಂಟು. ಅದನ್ನು ವಾದಿರಾಜ ಶ್ರೀಪಾದರು ಸಮಾಜಕ್ಕೆ ಕೂಡ. ಆದರೆ ನಂತ ಇದ್ದಾರೆ, ಈ ಲಕ್ಷ್ಮೀ ದೇವಿಯ ಕಾಲುಂಗುರ ಫಲುಕ್ಕೆನಲು ಒಳ್ಳೆ ಶೋಭಿಸ್ತಕ್ಕಂತಹ ಉಂಗುರವನ್ನು ಕಾಲ ಬೆರಳಿಗೆ ಹಾಕಿ, ಹೆಬ್ಬೆರಳ ಪಕ್ಕದ ಬೆರಳಿಗೆ ಕಾಲುಂಗುರ ಹಾಕಿದ್ದಾಳೆ ಅಂತೆ. ಕಾಲುಂಗುರ ಹಾಕಿಕೊಂಡು ಕಾಲುಂಗುರ ಫಲುಕೆನಲು ಲೋಲಾಕ್ಷಿ ಮೆಲ್ಲನೆ, ಕೆಲವರು ತಿದ್ದಿದ್ದುಂಟು ಅದನ್ನು, ಲೋಲಾಕ್ಷಿ ಮೆಲ್ಲನೆ ನಡೆದು ಬಂದಳು, ಅಲ್ಲ ಅಲ್ಲ ಅಲ್ಲ, ನಡೆ ತಂದಳು. ವಾದಿರಾಜ ಶ್ರೀಪಾದರು ಉದ್ದೇಶಪೂರ್ವಕವಾಗಿ ಹಾಕಿದ್ದು ನಡೆ ತಂದಳು, ನಡೆದು ಬಂದಳು ಅಲ್ಲ. ಮತ್ತೆ ನಡೆ ತಂದಳು, ಏನು ತಂದಳು? ನಡೆ ತಂದಳು. ಏನು ತಂದಳು? ನಡವಳಿಕೆ ತಂದಳು. ಎಲ್ಲಿಂದ? ತಾಯಿ ಮನೆಯಿಂದ.
ಅಂತಹ ಒಳ್ಳೆಯ ನಡವಳಿಕೆಯನ್ನು ಹಿಡ್ಕೊಂಡು ಬಂದಿರತಕ್ಕಂಥ ಹೆಣ್ಣುಮಗಳು ಆ ಗಂಡನ ಮನೆಯ ಹೊಸ್ತಿಲನ್ನು ತುಳಿದಳು ಅಂತಂದರೆ ಸಮಾಜಕ್ಕೆ ಸಹಜವಾಗಿ ಬೆಳಕಿಗೆ ಬರ್ತಾಳೆ. ಇದೇ ಅವಳಲ್ಲಿರತಕ್ಕಂಥ ರುಗ್ಮ, ಇದೇ ತಂದೆ ತಾಯಿಗಳು ಕೊಟ್ಟಿರತಕ್ಕಂಥ ಉಪದೇಶವೇ ಅವಳಲ್ಲಿರತಕ್ಕಂಥ ಸಂಪತ್ತು. ಆದ್ದರಿಂದ ಅವಳು ಏನಾಗಿದ್ದಾಳೆ? ರುಕ್ಮಿಣಿ ಆಗಿದ್ದಾಳೆ. ಅವಳಿಗೆ ಇವ ಈಶಾದ ಮುಂದೆ ಜೀವನದಲ್ಲಿ ವಿಜಯ ಆಗುತ್ತೆ. ಆ ದೃಷ್ಟಿಯಲ್ಲಿ ವಾದಿರಾಜ ಶ್ರೀಪಾದರು ತನ್ನ ಗ್ರಂಥಕ್ಕೆ ರುಕ್ಮಿಣಿ ಈಶನ ವಿಜಯ. ರುಕ್ಮಿಣಿಯಲ್ಲಿ ಇನ್ನೂ ಬೇಕಾ? ಶ ಶಬ್ದಕ್ಕೆ ಶಯನ ಅಂತ ಅರ್ಥ. ನಮ್ಮಲ್ಲಿ ಯಾವಾಗಲೂ ಒಂದೊಂದೇ ಅಕ್ಷರದಿಂದ ನಾವು ಮಾತಾಡೋದು ಸಂಸ್ಕೃತದಲ್ಲಿ, ಎಲ್ಲ ಕಡೆಯಲ್ಲಿ ಉಂಟು, ಸಂಸ್ಕೃತದಲ್ಲಿ ಮಾತ್ರ ಅಲ್ಲ. ಶ ಶಬ್ದಕ್ಕೆ ಶಯನ ಅಂತ. ಶಯನ ಅಂದರೆ ಗೊತ್ತು ತಾನೆ, ಎಲ್ರಿಗೂ ಪರಿಚಯ ಉಂಟು ತಾನೆ. ರುಕ್ಮಿಣಿಯಲ್ಲಿ ಶಯನ, ಶ ಅಂದರೆ ಶಯನ, ನಮೋ ಅಂದರೆ ಒಂದೇ ಅಕ್ಷರ ನಾವು ಮಾತಾಡೋದು. ನಮೋ ಅಂದರೆ ನಾ ಮೋ, ನಾ ಅಂತ ಬರೆದು ಒಂದು ಚುಕ್ಕೆ ಹಾಕಿ, ಆಮೇಲೆ ಮೋ ಅಂತ ಬರೆದು ಪುನಃ ಒಂದು ಚುಕ್ಕೆ ಹಾಕಿ ನ ಮೋ. ಅರ್ಥ ಆಯ್ತಾ? ಹಾಂ. ಆದರೆ ಇನ್ನೊಂದುಂಟು, ಅದೇ ಒಂದೇ ಅಕ್ಷರದಲ್ಲಿ ರಾಗ, ಅದೇ ರಾಗ ಅಂತ ಅಲ್ಲಿ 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 ಒಂದು ರಾ, ಒಂದು ಚುಕ್ಕೆ, ಆಮೇಲೆ ಗ, ಇನ್ನೊಂದು ಚುಕ್ಕೆ, ಅದು ರಾಗ, ಇದು ನಮೋ. ಒಂದೊಂದೇ ಅಕ್ಷರ ಅಲ್ವೋ? ಅರ್ಥ ಆಯ್ತಲ್ಲ? ಅನ್ನ ತಿನ್ನೋಡಿಗೆ ಅರ್ಥ ಆಗುತ್ತೆ ಬಿಡಿ, ಅರ್ಥ ಆಯ್ತಲ್ಲ? ಅದೇ ರೀತಿಯಲ್ಲಿ ಒಂದೊಂದೇ ಅಕ್ಷರದಲ್ಲಿ ಮಾತಾಡ್ತಕ್ಕಂಥ ಶ ಶಬ್ದಕ್ಕೆ ಶಯನ ಅಂತ ಅರ್ಥ. ರುಕ್ಮಿಣಿಯಲ್ಲಿ ಶಯನ ಮಾಡ್ತಕ್ಕಂಥ ಕೃಷ್ಣ, ರುಕ್ಮಿಣಿಯಲ್ಲಿ ಶಯನ ಮಾಡ್ತಾನೆ ಅಂತ ಪವಡಿಸೋ ಪರಮಾತ್ಮನೇ, ಭವರೋಗ ವೈದ್ಯ ಪವಡಿಸೋ ಪರಮಾತ್ಮನೇ ಅಂತ ದಾಸರು ಹಾಡು ಮಾಡಿದ್ದಾರಲ್ಲ. ರುಕ್ಮಿಣಿಯಲ್ಲಿ ಪವಡಿಸುವುದಂದ್ರೆ ಏನರ್ಥ? ರುಕ್ಮಿಣಿಲಿರತಕ್ಕಂಥ ಗುಣಗಳಿಗೆ ತಾನು ಮಾರು ಹೋಗುವುದು ಅಂತ ಅರ್ಥ. ಶಯನ ಅಂತಂದರೆ ಸುಖದಲ್ಲಿರುತ್ತಾನೆ, ನಿದ್ದೆ ಮಾಡುತ್ತಂದರೆ ಸುಖದಲ್ಲಿರುತ್ತಾನೆ. ಅದರಿಂದ ಯಾರು ಉಪಟಳ ಮಾಡಿದರೂ ಕೂಡ ನಾವು ಜೋರು ಮಾಡ್ತೇವೆ ಮಲಗಿರುವಾಗ. ಓದ್ತಾ ಇರುವಾಗ ಯಾರು ಉಪಟಳ ಮಾಡಿದ್ರೆ ಜೋರು ಮಾಡೋಲ್ಲ, ಅದು ಚಲ್ತಾ ಹೇ. ಆದರೆ ನಿದ್ದೆ ಮಾಡುವಾಗ ಯಾರು ಉಪಟಳ ಮಾಡಬಾರ್ದು, ನಮ್ಮ ನಿದ್ದೆಗೆ ತೊಂದರೆ ಆಗುತ್ತೆ. ಹಾಗಾದರೆ ನಿದ್ದೆಯ ಸಮಯದಲ್ಲಿ ಚೆನ್ನಾಗಿರ್ತೇವೆ ಅಂತ ಅರ್ಥ ತಾನೆ. ಅದೇ ರೀತಿಯಲ್ಲಿ ರುಕ್ಮಿಣಿಯಲ್ಲಿ ಪವಡಿಸಿಕೊಂಡವ, ರುಕ್ಮಿಣಿಯಲ್ಲಿ ಶಯನ ಮಾಡಿದವ ಹೊರತು ರುಕ್ಮಿಣಿಯನ್ನೇ ತಲೆದಿಂಬಾಗಿ ಮಾಡಿಕೊಂಡವ ಅಂತ ಅರ್ಥ ಅಲ್ಲ. ಮತ್ತೆ ರುಕ್ಮಿಣಿಯ ಜೊತೆಗೆ ಹೇಗೆ ನಾವು ಮಲಗಿದ್ದೇವೆ ಅಂತಂದು ಬಿಟ್ಟರೆ ಏನರ್ಥ? ಹಾಸಿಗೆ ಜೊತೆ ಚೆನ್ನಾಗಿದ್ದೇವೆ ಅಂತ ಅರ್ಥ ತಾನೆ. ಕುರ್ಚಿಯಲ್ಲೇ ತೂಕಡಿಸ್ತಾ ಇದ್ದೇವೆ ಅಂದ್ರೆ ಏನರ್ಥ? ಕುರ್ಚಿ ಜೊತೆ ಚೆನ್ನಾಗಿದ್ದೇವೆ ಅಂತ ಅರ್ಥ ತಾನೆ. ಅದೇ ರೀತಿಯಲ್ಲಿ ರುಕ್ಮಿಣಿಯಲ್ಲಿ ಪವಡಿಸಿದ್ದಾನೆ ಅಂದ್ರೆ ಏನರ್ಥ? ರುಕ್ಮಿಣಿ ಜೊತೆ ಚೆನ್ನಾಗಿದ್ದಾನೆ ಅಂತ ಅರ್ಥ. ಯಾಕೆ? ಅವಳಲ್ಲಿ ಅಪ್ಪ ಅಮ್ಮ ಮಾಡಿದ ಉಪದೇಶವೆಂಬ ಸಂಪತ್ತು ಇದ್ದದ್ದರಿಂದ. ಆದ್ದರಿಂದ ರುಕ್ಮಿಣಿಯಲ್ಲಿ ಶಯನ ಮಾಡಿರುವ ಕೃಷ್ಣನ ವಿಜಯ, ವಿಶೇಷವಾದ ಜಯ, ರುಕ್ಮಿಣೀಶ ವಿಜಯ ಅಂತ ಹೇಳಿಕೊಂಡು ವಾದಿರಾಜ ಶ್ರೀಪಾದರು ತನ್ನ ಗ್ರಂಥಕ್ಕೆ ಕೊಟ್ಟಿರತಕ್ಕಂತಹ ಹೆಸರು ಒಟ್ಟಿಗೇನು? ಕೃಷ್ಣನ ಜಯ. ಇದು ಪ್ರತಿ ಸಲನೂ ಹೇಳುವುದುಂಟು. ಆದ್ದರಿಂದ ಮಕ್ಕಳಿಗೆ ನಾವು ಹೆಸರು ಇಡುವಾಗ ನಮ್ಮ ಮಗು ಮುಂದೆ ಏನಾಗಬೇಕು ಅದಕ್ಕೆ ಅನುಗುಣವಾದ ಹೆಸರನ್ನಿಡೋಣ. ಹೇಳ್ತಾರೆ, ನಕ್ಷತ್ರಕ್ಕೆ ಅನುಗುಣವಾದ ಒಂದು ಹೆಸರು, ರಾಶಿಗೆ ಅನುಗುಣವಾದಂಥ ಹೆಸರು, ವಾರಕ್ಕೆ ಅನುಗುಣವಾದ ಒಂದು ಹೆಸರು, ಕರೀಲಿಕ್ಕೆ ಅನುಗುಣವಾದ ಒಂದು ಬೇರೆಯೇ ಹೆಸರು. ಆ ನಕ್ಷತ್ರ, ವಾರ, ತಿಥಿ, ಮಾಸ, ಅಯನ, ಸಂವತ್ಸರ ಇದಕ್ಕೆ ಸಂಬಂಧಪಟ್ಟ ಹೆಸರು ಸ್ವಲ್ಪ ದೊಡ್ಡದು ದೊಡ್ಡದಿರುತ್ತೆ. ಅದಕ್ಕೆ ಹೆಸರೇನು ಇಡಲಿಕ್ಕೆ ಪ್ರದ್ಯುಮ್ನ ಅಂತಂದು ಬಿಟ್ಟೆವು. ನಕ್ಷತ್ರಕ್ಕೆ ಸಂಬಂಧಪಟ್ಟ ಹೆಸರು ದೊಡ್ಡದಾಯಿತು. ಕೊನೆಗೆ ಕರೆಯೋದು ಪದ್ದೋ ಅಂತ. ಕೊನೆಗೆ ಅದು ಪೆದ್ದುವಾಗಿಯೇ ಬೆಳೆಯಿತು. ಸಹಸ್ರನಾಮ ತೆಗೆದು ನೋಡಿಬಿಟ್ರೆ ಚಿಕ್ಕ ಚಿಕ್ಕ ಹೆಸರುಗಳೂ ಉಂಟು ದೇವರದ್ದು. ಆ ಚಿಕ್ಕ ಚಿಕ್ಕ ಹೆಸರುಗಳನ್ನು ನೋಡೋಣ. ಈ ರುಕ್ಮಿಣೀಶ ವಿಜಯವನ್ನೇ ಪ್ರಾರ್ಥನೆ ಮಾಡೋಣ, ರುಕ್ಮಿಣೀಶ ವಿಜಯನ್ನೇ ಮನಸ್ಸಿನಲ್ಲಿ ಚಿಂತನೆ ಮಾಡೋಣ. ಮಗು ಮುಂದೆ ಏನಾಗಬೇಕು ಅಂತ ಸಂಕಲ್ಪ ಪಟ್ಟಿದೆ, ಅದಕ್ಕೆ ಅನುಗುಣವಾದ ಹೆಸರನ್ನು ರುಕ್ಮಿಣೀಶ ವಿಜಯ ಎನ್ನುವುದನ್ನು ತಲೆಯಲ್ಲಿ ತುಂಬಿಸಿಕೊಂಡು ಅದರ ಅರ್ಥವನ್ನು ಮೆಲುಕು ಹಾಕಿಕೊಂಡು ನಾವು ನಮ್ಮ ಮಗುವಿಗೆ ಇಟ್ಟರೆ ಹೇಗೆ ರುಕ್ಮಿಣೀಶ ವಿಜಯ ಅಂತೇಳಿ ತನ್ನ ಗ್ರಂಥಕ್ಕೆ ಹೆಸರು ಇಟ್ಟದ್ದರಿಂದ ಮುಂದೆ ಸಮಾಜಕ್ಕೆ ಜಯ ಆಯಿತೋ, ಅದೇ ರೀತಿಯಲ್ಲಿ ನಮ್ಮ ಮಗು ಸಮಾಜಕ್ಕೆ ಜಯವನ್ನು ತಂದುಕೊಡುತ್ತೆ, ನಮಗೆ ವಿಜಯವನ್ನು ತಂದುಕೊಡುತ್ತೆ. ಆ ದೃಷ್ಟಿಯಲ್ಲಿ ವಾದಿರಾಜ ಶ್ರೀಪಾದರು ತನ್ನ ಗ್ರಂಥಕ್ಕೆ ಕೊಟ್ಟಿರತಕ್ಕಂಥ ಹೆಸರು ರುಕ್ಮಿಣೀಶ. ರುಕ್ಮಿಣಿಯಲ್ಲಿ ಶಯನ ಮಾಡುವ, ರುಕ್ಮಿಣಿ ಜೊತೆ ಚೆನ್ನಾಗಿ ಇರುವ ಕೃಷ್ಣನ ವಿಶೇಷವಾದ ಜಯ ರುಕ್ಮಿಣೀಶ ವಿಜಯ. ಈ ಗ್ರಂಥವನ್ನು ಬರೀಬೇಕು ಅಂತಾದರೆ ಕೃಷ್ಣನನ್ನೇ ಬೇಡಿಕೊಂಡು ಹೋಗಿದ್ದಾರೆ. ಹೇಗೂ ಕೃಷ್ಣನಿಗೆ ಸಂಬಂಧಪಟ್ಟಂತಹ ಗ್ರಂಥ ಇದು. ಉಡುಪಿ ಕೃಷ್ಣನನ್ನೇ ಬೇಡಿಕೊಂಡು ಹೋಗಿದ್ದಾರೆ. ಹೋಗಿಕೊಂಡು ಅದಕ್ಕೆ ರೀತಿಯಲ್ಲೇ ತಾನು ಆರಂಭ ಮಾಡಿದ್ದಾರೆ. ಕೃಷ್ಣನನ್ನು ಏನು ಅಂತ ಚಿಂತನೆ ಮಾಡಿದರು, ಉಡುಪಿ ಕೃಷ್ಣನನ್ನು ಏನು ಅಂತ ನೋಡಿದರು. ನಾವು ಉಡುಪಿ ಕೃಷ್ಣನನ್ನು ನೋಡ್ತೇವೆ, ಆ ನವಗ್ರಹ ಕಿಂಡಿ ಮುಂದೆ ನಾವು ನಿಲ್ತೇವೆ. ಏನು ನೋಡಬೇಕು ಅಂತಲೇ ಗೊತ್ತಾಗ ಅಷ್ಟೊತ್ತಿಗೆ ಜರ್ಕಂಡಿ ತಂದುಬಿಟ್ಟು ಬಂದುಬಿಟ್ಟೆ. ಆದರೂ ಕೂಡ ಒಮ್ಮೊಮ್ಮೆ ಯಾರೂ ಇಲ್ಲ ಸಂದರ್ಭದಲ್ಲಿ ಹೋಗಿ ನೋಡ್ತೇವೆ. ಏನು ನೋಡ್ತೇವೆ? ಏನ್ರಿ ವಜ್ರಕವಚ ಅಂತೇವೆ, ಏನ್ರಿ ಕಿರೀಟ ಅಂತೇವೆ, ಏನ್ರಿ ಕೃಷ್ಣ ಅಂತ ಯಾರು ಹೇಳುವುದೇ ಇಲ್ಲ. ಇಲ್ಲ, ವಜ್ರಕವಚದಲ್ಲೇ ಮುಗಿದು ಹೋಯಿತು, ಕಿರೀಟ ನೋಡಿಯೇ ಮುಗಿದು ಹೋಯಿತು. ಇನ್ನೂ ಕೆಲವ್ರದ್ದು ಕಣ್ಣು ಸೂಕ್ಷ್ಮ ಇದ್ರೆ ನೋಡಿ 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 ಜಿರಳೆ ಅಂದ್ಬಿಟ್ಟು ಅವರಿಗೆ ದೇವರು ಕಂಡಿಲ್ಲ. ಅಷ್ಟು ದೊಡ್ಡ ದೇವರು ಕಂಡಿಲ್ಲ, ಇಷ್ಟು ಪುಟ್ಟ ಜಿರಳೆ ಕಂಡಿದ್ದು. ಯಾರೋ ನನ್ನ ಹತ್ರ ಕೇಳಿದ್ದುಂಟು ಒಂದು ಸಂದರ್ಭದಲ್ಲಿ, ಸ್ವಾಮಿ ಒಳಗೆ ಹೋಗ್ಬೋದಾ ಅಂದರು. ಹೋಗ್ಲಿಕ್ಕಾಗೋದಿಲ್ಲ ಅಂದೆ. ಯಾಕೆ? ಅಲ್ಲಿ ಜಿರಳೆ ಬೆಕ್ಕು ಹೋಗ್ಬೋದಾ, ನಾನು ಹೋಗಬಾರ್ದ ಅಂದೆ. ಜಿರಳೆ ಬೆಕ್ಕಿನಷ್ಟೇ ನಿನ್ನ ಬುದ್ಧಿಯು ಕೂಡ ಶುದ್ಧ ಇದ್ದರೆ ಹೋಗು ಅಂತಂದೆ. ಬರೋಲ್ಲ ಅಂತ ಹೋಗಿಬಿಟ್ಟ.
ನಮಗೇನಾಗಬೇಕು? ಅಲ್ಲಿ ಕೃಷ್ಣ ಕಾಣಬೇಕು. ವಾದಿರಾಜ ಶ್ರೀಪಾದರು ಕೃಷ್ಣನನ್ನು ಕಂಡರು. ಪ್ರತಿಮೆಯಲ್ಲಿ ಕೃಷ್ಣನನ್ನು ಕಂಡರು. ಪ್ರತಿಮೆಯನ್ನೇ ಕೃಷ್ಣನನ್ನು ಕಂಡದ್ದಲ್ಲ, ಪ್ರತಿಮೆ ಜಡ, ಅದರ ಒಳಗೆ ಸಿಪ್ಪೆಯನ್ನೇ ನಾವು ತೆಂಗಿನಕಾಯಿ ಅಂತ ಅನ್ನೋ ಅಲ್ಲ, ಒಳಗಿರುವ ಚಿಪ್ಪನ್ನೇ ತೆಂಗಿನಕಾಯಿ ಅಂತ ಅನ್ನೋ ಅಲ್ಲ, ಅದರ ಒಳಗಿರತಕ್ಕಂಥ ತೆಂಗಿನಕಾಯಿಯನ್ನು ಮಾತ್ರ, ಪುಷ್ಪವನ್ನು ಮಾತ್ರ ತೆಂಗಿನಕಾಯಿ ಅಂತ ಅನ್ನೋದಲ್ವೋ, ಅದೇ ರೀತಿಯಲ್ಲಿ ಪ್ರತಿಮೆಯ ಒಳಗೆ, ಸೆಪ್ಪಿನ ಸಿಪ್ಪೆಯ ಒಳಗೆ, ಚಿಪ್ಪಿನ ಒಳಗೆ ತೆಂಗಿನಕಾಯಿ ಇದ್ದಂತೆ ಪ್ರತಿಮೆ ವಜ್ರಕವಚದ ಒಳಗೆ ಪ್ರತಿಮೆ, ವಜ್ರಕವಚ ಸಿಪ್ಪೆಯ ಜಾಗದಲ್ಲಿ ಅದರ ಒಳಗೆ ಪ್ರತಿಮೆ, ಚಿಪ್ಪಿನ ಜಾಗದಲ್ಲಿ ಅದರ ಒಳಗೆ ಕೃಷ್ಣ, ತೆಂಗಿನಕಾಯಿಯ ಪುಷ್ಪದ ಜಾಗದಲ್ಲಿ. ನ ಪ್ರತೀಕೆ ನಹಿ ಸಹ ಅಂತ ವೇದವ್ಯಾಸದೇವರು ಹೇಳಿದ್ದು, ಮಧ್ವರು ಅದನ್ನು ಒತ್ತು ಕೊಟ್ಟು ಸಮಾಜಕ್ಕೆ ಕೊಟ್ಟದ್ದು. ಆದ್ದರಿಂದ ನೋಡುವಾಗ ಈ ಪ್ರತಿಮೆಯಲ್ಲಿ ದೇವರಿದ್ದಾನೆ ಅಂತ ನೋಡಬೇಕು ಹೊರತು ಪ್ರತಿಮೆಯೇ ದೇವರು ಅಂತ ನೋಡಬೇಡ ಅಂತಂದರು. ಅಂತಹ ಪ್ರತಿಮೆಯ ಮುಂದೆ ಮಧ್ವರು ಸ್ಪರ್ಶ ಮಾಡಿರತಕ್ಕಂಥ, ಮಧ್ವರು ಪ್ರತಿಷ್ಠೆ ಮಾಡಿರತಕ್ಕಂಥ. ಆದ್ದರಿಂದ ಅವರು ಪ್ರತಿಷ್ಠೆ ಮಾಡುವಾಗ ಒಂದು ಮಾತಂದ್ರಂತೆ ಕೃಷ್ಣನ ಹತ್ರ, ನಿಂತುಕೋ ಅಂತಂದ್ರಂತೆ. ಇದರಲ್ಲಿ ಅಪ್ಪಣೆ ಅಂತ ಹೇಳಿಕೊಂಡು ಕೃಷ್ಣ ನಿಂತ. ಎಷ್ಟು ಸಮಯ ನಿಲ್ಲಬೇಕು ಅಂತ ಕೃಷ್ಣ ಕೇಳಿದಂತೆ ಮಧ್ವರು, ನಾನು ಹೇಳುವ ತನಕ ನಿಲ್ಲಬೇಕು ಅಂತಂದ್ರಂತೆ. ನಾನು ಸಾಕು ಅಂತ ಹೇಳುವ ತನಕ ನಿಲ್ಲಬೇಕು ಅಂತಂದ್ರಂತೆ. ಈಗ ಸಾಕು ಅಂತ ಹೇಳಲಿಕ್ಕೆ ಮಧ್ವರಿಲ್ಲ, ಬದರಿಗೆ ಹೋಗಿ ಆಯಿತು. ಆದ್ದರಿಂದ ಕೃಷ್ಣ ಇಲ್ಲಿಂದ ಹೋಗುವಂತಿಲ್ಲ, ಇಲ್ಲೇ ಇದ್ದಾನೆ. ಮಧ್ವರು ಸಾಕು ಅಂತ ನಾನು ಹೊರಟಿದ್ದೇನೆ, ಸಾಕು ನೀನು ಬಾ ಅಂತ ಮಧ್ವರು ಕೃಷ್ಣನಿಗೆ ಹೇಳಲಿಲ್ಲ. ಮಧ್ವರು ಸಾಕು ಅಂತ ಹೇಳುವ ತನಕ ಕೃಷ್ಣ ಅಲ್ಲಿಂದ ಕದಲೋಲ್ಲ. ಮಧ್ವರ ಮೇಲೆ ಅಷ್ಟು ಪ್ರೀತಿ ಕೃಷ್ಣನಿಗೆ. ಆದ್ದರಿಂದ ಕೃಷ್ಣ ನಿಂತು ಇದನ್ನು ಅನುಸಂಧಾನ ಮಾಡಿಕೊಂಡು ಮಧ್ವರು ನಿಲ್ಲಿಸಿರತಕ್ಕಂತಹ ಪ್ರತಿಮೆ ಇದು. ಮಧ್ವರು ಆಜ್ಞೆ ಮಾಡಿ ಕೃಷ್ಣನನ್ನು ಇದರೊಳಗೆ ಕೂಡಿಸಿದ್ದಾರೆ. ಆದ್ದರಿಂದ ಮಧ್ವರು ಸಾಕು ಹೋಗು ಅಂತ ಹೇಳುವ ತನಕ ಕೃಷ್ಣ ಹೋಗೋಲ್ಲ, ಹೋಗು ಅಂತ ಹೇಳಲಿಕ್ಕೆ ಮಧ್ವರು ಇಲ್ಲ ಅಂತ ಇಷ್ಟು ಚಿಂತನೆ ಮಾಡಿಕೊಂಡು ಆ ನವಗ್ರಹ ಕಿಂಡಿಯಲ್ಲಿ ಮುಂದೆ ನಿಂತರೆ ಕೃಷ್ಣ ನಾನಿದ್ದೇನೆ ಅಂತಾನಂತೆ. ನಿಮ್ಮ ಜೊತೆ ನಾನು ಯಾಕೆ ನಾನು ಇದ್ದೇನೆ ಅಂತ ನೀನು ಚಿಂತನೆ ಮಾಡಿದ್ಯಲ್ಲ, ನಿನ್ನ ಜೊತೆ ನಾನು ಇದ್ದೇನೆ ಅಂತ ನಾನು ಚಿಂತನೆ ಮಾಡ್ತೇನೆ ಅಂತ. ಅಂತಹ ಕೃಷ್ಣನನ್ನು ನೋಡಿ ವಾದಿರಾಜ ಶ್ರೀಪಾದರಂತ ಇದ್ದಾರೆ, ಏನಪ್ಪ ಇದು ಅಂತಂದರು. ಕೃಷ್ಣ ಅಂದ, ಏನೋ ಅಂತಂದ. ವಾದಿರಾಜನರು ಹಾಲಿನ ಕಡಲು ಅಂತಂದರು. ಕೃಷ್ಣನನ್ನು ನೋಡಿಕೊಂಡು, ನಿನ್ನ ನೋಡಿದಾಗ ಹಾಲಿನ ಕಡಲನ್ನು, ಉಪ್ಪಿನ ನೀರಿನ ಕಡಲಲ್ಲ, ಹಾಲಿನ ಕಡಲನ್ನು ನಿನ್ನ ನೋಡಿದಾಗ ಹಾಲಿನ ಕಡಲಿನ ನೆನಪು ಬರ್ತದಪ್ಪ ಅಂದರು. ಏನು ನನಗೂ ಯಾವ ಹಾಲು ಅಂತ ಕೃಷ್ಣ ಕೇಳಿದ. ಈಗ ಅದು ಹೇಳಬೇಕಾಗುತ್ತೆ ಯಾವ ಹಾಲು ಅಂತ. ತೊಟ್ಟೆ ಹಾಲು ಅಥವಾ ಆಕಳಿನ ಹಾಲು? ಆಕಳಿನ ಹಾಲು ಅಂತಂದಾಗ ಅಮೇರಿಕದ ಆಕಳಿನ ಹಾಲು, ಭಾರತದ ಆಕಳಿನ ಹಾಲು. ಯಾಕೆ ಅಮೇರಿಕದ ಆಕಳು ಮಾಂಸ ತಿನ್ನುತ್ತಂತೆ.
ನಾಳೆ ಮಾಂಸ ಅಷ್ಟೆ. ಇವತ್ತು ಮಾಂಸವನ್ನು ತಿಂದ ಆಕಳಿನ ಹಾಲನ್ನು ನಾವು ಕುಡ್ದದ್ದು, ನಾಳೆ ನಮ್ಮ ಮಾಂಸವನ್ನು ಅದು ತಿನ್ನುತ್ತೆ ಅಷ್ಟೆ. ಆದ್ದರಿಂದ ಕೇಳಬೇಕಾಗುತ್ತಾ ಯಾವಾಗಲೂ ದೇಶಿ ಆಕಳು ವಿದೇಶಿ ಆಕಳು ಅಂತ ಕೇಳಬೇಕಾಗುತ್ತಲ್ಲ. ಹಾಗಾದರೆ ಕೃಷ್ಣ ಅಂದ ಮಧ್ವ ವಾದಿರಾಜ ಅಂತ, ನೀನು ದೇಶಿ ಆಕಳಿನ ಹಾಲಿನ ಸಮುದ್ರ ನೀನು ಅಂತಂದರು. ಅಂದರೆ ಶುದ್ಧ ಯಾವ ಹಾಲನ್ನು ಪಾನ ಮಾಡಿದೆವು ಅಂತಂದುಬಿಟ್ಟರೆ ನಮ್ಮ ಜೀವನದಲ್ಲಿ ಆರೋಗ್ಯಕ್ಕೆ ತೊಂದರೆ ಇಲ್ವೋ, ದೈಹಿಕ ಮಾನಸಿಕ ಆರೋಗ್ಯವನ್ನು ಕಾಪಿಡ್ಲಿಕ್ಕಾಗುತ್ತೋ ಅಂತಹ ಹಾಲಿನ ಕಡಲು ನೀನು ಅಂತ ಕೃಷ್ಣನನ್ನು ಚಿಂತನೆ ಮಾಡೋಣ. ಬರೇ ಕೃಷ್ಣ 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 ಇಲ್ಲ ಅಂತಿಲ್ಲ, ಅದಕ್ಕೂ ಫಲ ಇಲ್ಲ ಅಂತ ಹೇಳೋಲ್ಲ. ಆದರೆ ನಮಗೆ ಜೀವನದಲ್ಲಿ ಏನು ಬೇಕು ಅದನ್ನು ಆ ಕೃಷ್ಣನಲ್ಲಿ ಚಿಂತನೆ ಮಾಡಬೇಕು. ಏನು ಬೇಕು ನಮಗೆ ಜೀವನದಲ್ಲಿ? ಒಂದು ಪುಷ್ಟಿ ಬೇಕಾ, ಮಾನಸಿಕ ಪುಷ್ಟಿ ಬೇಕಾ, ದೈಹಿಕ ಆರೋಗ್ಯ ಬೇಕಾ? ಹಾಗಾದರೆ ಕೃಷ್ಣನನ್ನು ಚಿಂತನೆ ಮಾಡುವಾಗ ವಾದಿರಾಜ ಶ್ರೀಪಾದ ನಮಗೆ ಹೇಳಿಕೊಟ್ರು, ದೇಶಿ ಹಾಲಿನ ಸಮುದ್ರ ಅಂತ ಚಿಂತನೆ ಮಾಡೋಣ. ಬರೇ ಹಾಲಿನ ಕಡಲು ಅಂತಲ್ಲ, ದೇಶಿ ಆಕಳಿನ ದೇಶಿ ಹಸುವಿನ ಹಾಲಿನ ಸಮುದ್ರಪ್ಪ ನೀನು ಅಂತ ಚಿಂತನೆ ಮಾಡಿಬಿಟ್ರೆ ಆ ಹಾಲಿಂದ ಏನು ಬರುತ್ತೆ? ಮೊಸರು ಬರುತ್ತಾ, ಬೆಣ್ಣೆ ಬರುತ್ತಾ, ತುಪ್ಪ ಬರುತ್ತಾ? ಆದರೆ ಒಂದು ಹಾಲಿಂದ ಅಷ್ಟೆಲ್ಲ ನಮಗೆ ಸಿಗುತ್ತಲ್ಲ. ಹಾಲು, ಮೊಸರು, ತುಪ್ಪ, ಬೆಣ್ಣೆ, ಇದು ಇಷ್ಟೂ ಕೂಡ ನಮ್ಮ ನಿಮ್ಮ ಜೀವನದ ಆರೋಗ್ಯಕ್ಕೆ ವರ್ಧಕ ಅಲ್ವೋ? ಋಷಿಗಳು ದೇವರನ್ನು ಕಂಡ್ರಂತೆ, ಋಷಿಗಳಿಗೆ ಮಂತ್ರ ಹೊಳೀತಿತ್ತಂತೆ, ಋಷಿಗಳಿಗೆ ಮರೆಯುವಿಕೆ ಇರಲಿಲ್ಲ ಅಂತೆ. ಯಾಕೆ? ನಿತ್ಯ ತುಪ್ಪ ತಿಂತಿದ್ರಂತೆ. ಒಂದು ಮಾತುಂಟು, ಘೃತೇನ ವರ್ಧತೆ ಬುದ್ಧಿ ಅಂತ ಹೇಳಿಕೊಂಡು. ನಮ್ಮ ಮಗು ಪೂರ ಪೆದ್ದ, ನಮ್ಮ ಮಗು ಏನು ಬುದ್ಧಿಯೇ ಇಲ್ವಾ, ತಲೆ ಪೂರ ಲದ್ದಿಯೇ ಇರುವುದಾ? ಹಾಗಾದರೆ ದೇಶಿ ಹಸುವಿನ ಹಾಲುಂಟಲ್ಲ, ಆ ಹಾಲಿನಿಂದ ತಯಾರಾಗಿರತಕ್ಕಂಥ ಬೆಣ್ಣೆ, ಅದರ ತುಪ್ಪ ನಮ್ಮ ಮಗುವಿಗೆ ನಿತ್ಯ ಕುಡಿಸಿಕೊಂಡು ಬರೋಣ. ತುಂಬ ತುಂಬ ಅಲ್ಲ, ಒಮ್ಮೆಲೆ ಬುದ್ಧಿ ಜಾಸ್ತಿ ಆಗಬೇಕು ಅಂತ ಹೇಳಿ ಲೀಟ್ರ್ ಲೀಟ್ರ್ ಕುಡಿಸುವುದಲ್ಲ, ಸ್ವಲ್ಪ ಸ್ವಲ್ಪನೇ ಮಗುವಿಗೆ ಕುಡಿಸಿಕೊಂಡು ಬರೋಣ. ಯಾಕೆ ಬುದ್ಧಿ ಬೆಳೆಯೋಲ್ಲ? ಯಾಕೆ ನಮ್ಮ ಮಗುವಿನ ಬುದ್ಧಿ ಚುರುಕಾಗೋಲ್ಲ? ಯಾಕೆ? ಋಷಿಮುನಿಗಳು ಪ್ರತಿ ದಿವಸ ಇಂತಹ ತುಪ್ಪದಿಂದ ಅಗ್ನಿ ಮೂಲಕ ಭಗವಂತನಿಗೆ ಆಹುತಿ ಕೊಟ್ಟು ಅದರಲ್ಲಿ ಉಳಿದಿರತಕ್ಕಂಥ ಶೇಷ ತುಪ್ಪವನ್ನು ಪ್ರತಿ ದಿವಸ ಸ್ವೀಕಾರ ಮಾಡ್ತಿದ್ರಂತೆ. ಆದ್ದರಿಂದ ಒಳ್ಳೆಯ ಬುದ್ಧಿ, ಚೆನ್ನಾಗಿ ದೇವರನ್ನು ತಿಳ್ಕೊಂಡ್ರು, ಋಷಿ ಅಂತ ಹೆಸರಿನಿಂದ ಕರೆಯಲ್ಪಟ್ಟರು. ನಾವು ಈ ದಿವಸ ಗೋತ್ರವನ್ನು ಹೇಳಿ ನಮ್ಮ ಆ ಋಷಿಗಳನ್ನು ಎಣಿಸುವ ಮಾಸ್ಟರ ಮಟ್ಟಿಗೆ ಅವರು ಅಷ್ಟು ಎತ್ತರದಲ್ಲಿ ನಿಂತರು. ನಿತ್ಯ ನಾವು ದೇವರಿಗೆ ಜಪ ಆದಮೇಲೆ ನಮ್ಮ ಗೋತ್ರ ಪ್ರವರ ಅಂತ ಹೇಳಿಕೊಂಡು ನಮಸ್ಕಾರ ಮಾಡಬೇಕಲ್ಲ. ಇಂಥವರ ಗೋತ್ರದಲ್ಲಿ ಬಂದಿದ್ದೇನೆ, ಇಂಥ ಋಷಿಗಳ ಪರಂಪರೆಯಲ್ಲಿ ಬಂದಿದ್ದೇನೆ ಅಂತ ಹೇಳಿಕೊಂಡು ದೇವರಿಗೆ ನಮಸ್ಕಾರ ಮಾಡಬೇಕಲ್ಲ. ಅಷ್ಟು ನಮ್ಮ ಬಾಯಿಂದ ಹೇಳಿಸುವಷ್ಟು ಎತ್ತರಕ್ಕೆ ಬೆಳೆದರು. ಯಾವುದರಿಂದ? ತುಪ್ಪದಿಂದ. ಆದ್ದರಿಂದ ಈ ಕೃಷ್ಣನನ್ನು ಚಿಂತನೆ ಮಾಡುವಾಗ ಮಹಾರಾಯ ಹಾಲಿನ ಕಡಲು ಅಂತ ಚಿಂತನೆ ಮಾಡೋಣ. ಆವಾಗ ಅದರಿಂದ ಹಾಲಿನಿಂದ ಬರಬೇಕಾದ್ದೆಲ್ಲ ಬರುವಂತೆ ನಮಗೆ ಎಲ್ಲ ರೀತಿಯ ದೈಹಿಕ ಮತ್ತು ಮಾನಸಿಕ ಎರಡೂ ರೀತಿಯಾಗಿರತಕ್ಕಂಥ ಆರೋಗ್ಯವನ್ನು ಕೊಡತಕ್ಕಂಥದ್ದು ಉಡುಪಿ ಕೃಷ್ಣನೆಂಬ ಹಾಲು. ಆ ದೃಷ್ಟಿಯಿಂದ ವಾದಿರಾಜ ಶ್ರೀಪಾದರಂತಾರೆ ಶ್ರೀಕೃಷ್ಣ ದುಗ್ಧ ಅಂಬುದಿಹಿ ಅಂತಂದರು. ಬರೇ ಕೃಷ್ಣಾಂಬುದಿ ಕೃಷ್ಣಾಂಬುದಿ ಅಂತ ಅಲ್ಲ ಅಂತೆ, ಜೊತೆಯಲ್ಲಿ ಶ್ರೀಕಾರ ಹಾಕಬೇಕಂತೆ. ಯಾಕೆ? ಲಕ್ಷ್ಮಿ ಜೊತೆಯಲ್ಲೇ ಇದ್ದಾಳೆ. ನೀವು ಕಡಗೋಲು ನೋಡಿರಬಹುದು ಕೃಷ್ಣನ ಕೈಯಲ್ಲಿ. ಯಾವ ಕೈಯಲ್ಲಿ ಅದಿನ್ನು ನೋಡಬೇಕಷ್ಟೇ ಅಂತಾರೆ. ಸುಮ್ಮನೆ ತಮಾಷೆಗೆ ಹೇಳಿದೆ. ಬಲಕೈಯಲ್ಲಿ, ಕೃಷ್ಣನ ಬಲಕೈಯಲ್ಲಿ ಕಡಗೋಲು ನೋಡಿರ್ಬೋದು. ಎಡಕೈಯಲ್ಲಿ ಹಗ್ಗ ಹಿಡ್ಕೊಂಡಿದ್ದಾನೆ, ಬಲಗೈಯಲ್ಲಿ ಕಡಗೋಲು ಹಿಡ್ಕೊಂಡಿದ್ದಾನೆ. ಕಡಗೋಲಿನ ಕೈ ಹೀಗಿರುತ್ತೆ ತಾನೆ, ಅಲ್ಲೇ ಮೇಲೆ ನಿಮಗೊಂದು ಚಕ್ರದಂತೆ ಕಾಣಿಸ್ತದೆ. ಸರಿ ಗಮನ ಇಟ್ಟು ನೋಡಿ, ಒಂದು ಚಕ್ರದಂತೆ ಕಾಣಿಸ್ತದೆ. ಸುಮಾರು ಜನ ಅದನ್ನು ನೋಡಿ ಕಿಟಿಕಿಯಲ್ಲಿ ಹೇಳುವುದನ್ನು ಒಳಗೆ ನಾನು ಕೇಳಿಸಿಕೊಂಡಿದ್ದೆ, ಇವತ್ತು ಚಕ್ರಧಾರಿ ಕೃಷ್ಣ ಅಂತ ಹೇಳಿಕೊಂಡು. ಅದಕ್ಕೆ ಸರಿಯಾಗಿ ಅದು ಉರುಟಾಗಿಯೇ ಉಂಟು, ಚಕ್ರದಂತೆ ಉಂಟು, ಈ ಕೈಯ ಮೇಲ್ಬದಿಯಲ್ಲಿ ಉಂಟು. ಏನದು? ಅದನ್ನು ಲಕ್ಷ್ಮೀ ಪದಕ. ಅದರ ಮಧ್ಯದಲ್ಲಿ ಲಕ್ಷ್ಮಿಯ ಚಿತ್ರ ಇದೆ, ಲಕ್ಷ್ಮೀ ಪದಕ. ಏನು ಲಕ್ಷ್ಮೀ ಪದಕ? ಶ್ರೀವತ್ಸ ಚಿಹ್ನೆ ಅಂತ ಅರ್ಥ. ನಾವು ಕೃಷ್ಣನನ್ನು ನೋಡುವಾಗ ಬರೇ ಕೃಷ್ಣ, ಎಲ್ಲಿ ಕೃಷ್ಣ ಎಷ್ಟೇ ಬಾಲಕ ಆಗಲಿ ಎಷ್ಟೇ ವೃದ್ಧನಾಗಲಿ ಲಕ್ಷ್ಮಿಯನ್ನು ಬಿಟ್ಟು ಕೃಷ್ಣ ಇರೋಲ್ಲ. ಕೃಷ್ಣ ಹೋದಲ್ಲೆಲ್ಲ ನಾನು ಬರ್ತೇನೆ, ನಾನು ಬರ್ತೇನೆ, ನಾನೂ ಬರ್ತೇನೆ ಅಂತ ಹೇಳ್ತಾ ಇದ್ದವಳು. ಅಲ್ಲಿಂದ ನಮ್ಮ ಲೋಕದಲ್ಲಿಯೂ ಚಾಲ್ತಿಗೆ ಬಂದದ್ದು. ಇವ ಹೊರಟ ಅಂತಂದರೆ ಸಾಕು, ನಾನೂ ಬರ್ಲೋ ಅಂತ. ಕೆಲವರು ನಾನೂ ಬರ್ಲೋ ಅಂತ, ಇನ್ನು ಕೆಲವರು ಎತ್ತ ಹೊರಟ್ರಿ ಅಂತ. ಒಳ್ಳೆ ಲಕ್ಷಣ ಯಾವುದು ಎತ್ತ ಹೊರಟ್ರಿ ಅಂತ ಕೇಳೋದು, ಕೇಳಬಾರ್ದು ಅಂತುಂಟಲ್ಲ. ಅಂತೂ ಪತಿ ಹೋದಾಗ ಪತಿಯ ಜೊತೆ ನಮ್ಮ ದಂಪತಿಗಳು ಹೋಗುವುದು ಅಂತಲೇ ಕ್ರಮ ತಾನೆ. ಅದನ್ನು ರುಕ್ಮಿಣಿ ಕೃಷ್ಣರು ಸಮಾಜಕ್ಕೆ ತೋರಿಸಿಕೊಟ್ಟವರಂತೆ. ಆದ್ದರಿಂದ ಏನಿದು, ಅದರಲ್ಲಿ ಕೃಷ್ಣನನ್ನು ಚಿಂತನೆ ಮಾಡುವಾಗ, ಆ ಪ್ರತಿಮೆಯಲ್ಲಿ ಕೃಷ್ಣನನ್ನು ಚಿಂತನೆ ಮಾಡುವಾಗ ಬಲಕೈಯ ಮೇಲ್ಬದಿಯಲ್ಲಿ ಏನು ಉರೂಟಾಗಿ ಉಂಟು ಅದರ ಲಕ್ಷ್ಮೀ ಪದಕ, ಶ್ರೀವತ್ಸ ಚಿಹ್ನೆ, ಕೃಷ್ಣನ ಜೊತೆಗೆ ಲಕ್ಷ್ಮಿ ಇದ್ದಾಳೆ ಅಂತ ಹೇಳಿಕೊಂಡು ಅನುಸಂಧಾನ ಮಾಡುವುದೇ ಶ್ರೀಕೃಷ್ಣ. ಶ್ರೀಕೃಷ್ಣ. ಶ್ರೀಗಳವರು ಮೊನ್ನೆ ನಮಗೆ ಉಪದೇಶ ಕೊಟ್ಟರು, ಸ್ವಾಮಿ ಶ್ರೀಕೃಷ್ಣಾಯ ನಮಃ ಅಂತೇಳಿ ಮಂತ್ರೋಪದೇಶ ಕೊಟ್ಟರು. 1000 ಬಾರಿ ಇದೇ ಜಾಗದಲ್ಲಿ ನಮ್ಮಿಂದ ಹೇಳಿಸಿದ್ರು. ಏನು? ಶ್ರೀಕೃಷ್ಣ ಲಕ್ಷ್ಮಿಯಿಂದ ಕೂಡಿದ ನಾರಾಯಣನೇ ಅಂತದರ ಅರ್ಥ ತಾನೇ. ವಾದಿರಾಜ ಶ್ರೀಪಾದ ಶ್ರೀಕೃಷ್ಣ ದುಗ್ಧಾಂಬುದಿ. ವ್ಯಾಸರಾಜರ ಹಾಡುಗಳು ಕೇಳಿ ನೋಡಿ, ಅವರ ಅಂಕಿತ ಏನು? ವಾದಿರಾಜರದ್ದು ಹಯವದನ ಅಂತ ಅಂಕಿತ. ವ್ಯಾಸರಾಜರ ಅಂಕಿತ ಏನು? ಶ್ರೀಕೃಷ್ಣ ಅಂತ ಅಂಕಿತ ಹೊರತು ಕೃಷ್ಣ ಅಂತ ಇಷ್ಟೇ ಅಂಕಿತ ಅಲ್ಲ. ಜಗದೋದ್ಧಾರಕ ನಮ್ಮ ಉಡುಪಿಯ ಶ್ರೀಕೃಷ್ಣ, ಕೃಷ್ಣಾನಿ ಬೇಗಾನೆ ಬಾರೋ. ಆದರೆ ಆ ರೀತಿಯಲ್ಲಿ ಲಕ್ಷ್ಮಿಯಿಂದ ಕೂಡಿದ ಕೃಷ್ಣನ್ನೇ ನೋಡಬೇಕು ಹೊರತು ರಾಮಚಂದ್ರ ಕಾಡಿಗೆ ಹೋದಾಗ ಹೌದ್ರಿ ಸೀತೆ ಇಲ್ಲವೇ ಇಲ್ಲ ಅಂತೆ, ಪಾಪ ರಾಮ ಒಬ್ಬನೇ ಇದ್ದಾನೆ ಅಂತೆ ಅಂತ ಚಿಂತನೆ ಮಾಡಿದರೆ ಸಾಕು, ನಾಳೆ ನಮ್ಮ ಸೀತೆಯನ್ನು ರಾವಣ ಅಪಹರಿಸಿಬಿಟ್ಟಾನು. ಅದಕ್ಕಂದ್ರು ಎಂದೂ ಕೂಡ ಸೀತಾರಾಮರಿಗೆ ವಿಯೋಗ ಇಲ್ಲ ಅಂತಲೇ ಚಿಂತನೆ. ಆವಾಗ ಎಂದೂ ಕೂಡ ನಮ್ಮ ಪತ್ನಿಯಿಂದ ನಮಗೆ ವಿಯೋಗ ಇಲ್ಲ. ಇದೊಂದು ಸಾಮಾನ್ಯವಾದ್ದು, ಲೌಕಿಕವಾದ್ದು. ಆಧ್ಯಾತ್ಮಿಕವಾಗಿ ಹೇಳಬೇಕಾ? ನಮ್ಮ ಹೆಂಡತಿ ಯಾರು ಗೊತ್ತಾ? 4 ಅಕ್ಷರಗಳೇ ನಮ್ಮ ಹೆಂಡತಿ. ಏನೋ ಗುರು ಮುಖದಿಂದ 4 ಅಕ್ಷರ ಕೇಳಿರ್ತೇವಲ್ಲ, ಅದಕ್ಕೆ ಸರಸ್ವತಿ ಅಂತ ಹೆಸರು ತಾನೆ. ನಾವು ಸಂಪಾದನೆ ಮಾಡಿದಂಥ ವಿದ್ಯೆಗೆ ಸರಸ್ವತಿ ಅಂತ ಹೆಸರು ತಾನೆ, ವಿದ್ಯಾ ಅಂತ ಹೆಸರು ತಾನೆ, ಸರಸ್ವತಿ ಅಂತ ಹೆಸರು ತಾನೆ. ಸರಸ್ವತಿ ಹೆಣ್ಣಲ್ವೋ? ನಾವು ಸಂಪಾದನೆ ಮಾಡಿದ್ದಲ್ವೋ? ಆ ಹೆಂಡತಿಯನ್ನು ನಾವೇ ಸಂಪಾದನೆ ಮಾಡಿದಲ್ವೋ ಗುರುಮುಖದಿಂದ? ಗುರುಗಳೇ ನಮಗೆ ಕೊಟ್ಟದ್ದಲ್ವೋ ಆ ಹೆಂಡತಿಯನ್ನು? ನಮ್ಮ ಕಾಯಿಲೆ ಏನು ಗೊತ್ತಾ? ಏನ್ರಿ, ಪಾಠ ಹೇಳುವಾಗ ಚೆನ್ನಾಗಿ ಅರ್ಥ ಆಗುತ್ತೆ, ಮತ್ತು ತಲೆಯಲ್ಲಿ ನಿಲ್ಲುವುದೇ ಇಲ್ಲ. ಅವಳು ಎಲ್ಲಿ ಹೋಗ್ತಾಳೆ ಅಂತಲೇ ಗೊತ್ತಾಗೋಲ್ಲ. ಹೇಳಿಯಾದರೂ ಹೋಗಬಾರ್ದ? ನಮ್ಮಲ್ಲಿದ್ದಂಥ ವಿದ್ಯೆ ನಮ್ಮನ್ನು ಬಿಟ್ಟು ಹೋಗುವಾಗ ನಮ್ಮ ಹತ್ರ ಹೇಳುವುದೂ ಇಲ್ಲ. ನಾವು ರಾತ್ರಿ ಮಲಗಿ ಬೆಳಗ್ಗೆ ಎದ್ದಾಗ ನಿನ್ನೆ ಓದಿದ್ದು ಗೋವಿಂದ. ಅವಳು ರಾತ್ರಿಯಲ್ಲೇ ಹೋಗಿಬಿಟ್ಟಿದ್ದಳು, ಎಲ್ಲಿಗೆ ಅಂತಲೇ ಗೊತ್ತಿಲ್ಲ. ಎಲ್ಲಿಗೆ? ಗುರುಗಳ ಮುಖಕ್ಕೆ, ಮತ್ತೆಲ್ಲಿಗೆ? ಹಾಗಾದರೆ ಇವನನ್ನು ಶ್ರೀಕೃಷ್ಣ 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 ಅಂತ ನಿತ್ಯ ಚಿಂತೆ, ಬರೇ ಕೃಷ್ಣ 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 ಅಂತಲ್ಲ, ಶ್ರೀಕೃಷ್ಣ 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 ಅಂತ ಚಿಂತನೆ ಮಾಡೋಣ. ಆವಾಗ ನಾವು ಓದಿದ ನಮ್ಮಲ್ಲಿರತಕ್ಕಂಥ ಸರಸ್ವತಿ ಅನ್ನತಕ್ಕಂತಹ ವಿದ್ಯೆ ಅನ್ನತಕ್ಕಂತಹ ಹೆಂಡತಿ ನಮ್ಮನ್ನು ಬಿಟ್ಟು ಹೋಗುವುದೇ ಇಲ್ಲ, ಮರೆಯುವಿಕೆ ಅನ್ನತಕ್ಕಂಥದ್ದು ಬರುವುದೇ ಇಲ್ಲ. ಆ ದೃಷ್ಟಿಯಲ್ಲಿ ವಾದಿರಾಜ ಶ್ರೀಪಾದರು ಕೃಷ್ಣನನ್ನು ನೋಡುವಾಗ ಶ್ರೀಕೃಷ್ಣ ದುಗ್ಧ ಅಂಬುದಿಹಿ, ದುಗ್ಧ ಅಂದರೆ ಹಾಲು, ಅಂಬುದಿ ಅಂದರೆ ಸಮುದ್ರ, ಶ್ರೀಕೃಷ್ಣನೆಂಬ ಹಾಲಿನ ಸಮುದ್ರ ಅಂಥೇಳಿ ಹೊಗಳ್ತಾ ಇದ್ದಾರೆ ಎಂಬಲ್ಲಿಗೆ ಇಂದಿನ ಮಾತನ್ನು ಮುಗಿಸ್ತಾ ನಾಳೆ ಸಾಯಂಕಾಲ 6 ಗಂಟೆಗೆ ಪುನಃ ಸೇರೋಣ.